ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಈಗ ಗಂಟೆ ಆಯಿತು ಏಳುವರೆ. ನಾವು ಹೊರಟಿದ್ದು ಅಲ್ಮಜಾಸ್ ಪಾರ್ಕಿಗೆ. ಇದು ಶಾರ್ಜಾದಲ್ಲಿದೆ. ಈಗ ನೋಡಿ, ನಾವು ಟ್ರಾಫಿಕಲ್ಲಿ ಸ್ಟಕ್ ಆಗಿದ್ದೇವೆ. ಇಲ್ಲಿ ಮುಂದೆ ಕಾಣ್ತಾ ಉಂಟಲ್ಲ, ಅದು ಹೋಲಿ ಕುರಾನ್. ಅದು ಶಾರ್ಜಾದ ರೌಂಡ್ ಅಬೌಟಲ್ಲಿದೆ. ಇದು ವೀಕೆಂಡ್ ಇದ್ದು ಟ್ರಾಫಿಕ್. ಎಂತ ಜೇಸ್?
I think you have an issue. Don't worry, I have a tissue. Have a tea. You have an issue. Don't worry. I have a tissue.
देखा आपने लापरवाही का नतीजा है।
Full traffic.
ನೋಡಿ, ಫುಲ್ ಟ್ರಾಫಿಕ್.
ಇಲ್ಲಿಂದ ಕಾಣ್ತಾ ಉಂಟು, ಅಷ್ಟು ತನಕ ಉಂಟು.
ರಿಯಲಿ ಕಾಣ್ತು ಅಷ್ಟು.
ಸರಿಯಾಗಿ ಮಾತಾಡ ಕನ್ನಡ.
ಸರಿಯಾದ ಮಾತ್ರ ಗಂಧ.
ಹಾ, ತೋರಿಸು, ಯಾವುದು ತಂದಿದ್ದಿ?
Hello, welcome to my channel. So today I have Lay's chips packet. This is the
ತೋರ್ ಸರಿಯಾಗಿ ತೋರಿಸು. ಫ್ಲೇವರ್?
huh?
ಯಾವ Flavour?
Tomato.
ಹಾ,
Tomato ketchup.
ಶೋಮೆ. <laughs> ಈಗ ಕರುಮ್ ಕುರುಮ್ ಕರುಮ್ ಕುರುಮ್ ಮಾಡಿ ತಿನ್ಬೇಕಾಯ್ತಾ ಜೇಸ್?
So yeah, come. I do. Yeah, I do.
ಆಯ್ತು ಮುನ್ನು,
I do.
Good ಬಾಯ್. ಇದು ಅಲ್ಮಜಾಸ್ ಪಾರ್ಕಿದ್ದು ಎಂಟ್ರೆನ್ಸ್. ಇದು ದೊಡ್ಡ ಪಾರ್ಕ್. ಇದು ಇರುವುದು ಶಾರ್ಜಾದಲ್ಲಿ. ನೋಡಲಿಕ್ಕೆ ತುಂಬ ಬ್ಯೂಟಿಫುಲ್ ಆಗಿದೆ. ಮತ್ತು ಇದು ದೊಡ್ಡ ಪಾರ್ಕ್ ಆಯಿತಾ, ಮತ್ತು ಕ್ಲೀನಾಗಿ ಇಟ್ಟಿದ್ದಾರೆ ಈ ಪಾರ್ಕನ್ನು. ನೀವು ನೋಡ್ಬೋದು, ಇವತ್ತು ವೀಕೆಂಡ್, ತುಂಬ ಜನ ಇದ್ದಾರೆ. ಮತ್ತು ಮಕ್ಕಳಿಗೆ ಆಡಲಿಕ್ಕೆ ಅಲ್ಲಲ್ಲಿ ಪ್ಲೇ ಏರಿಯಾ ಉಂಟು. ಮತ್ತು ಈ ಪಾರ್ಕಿಗೆ ಬರುವುದೇ ಒಂದು ಖುಷಿ ಆಯಿತಾ, ಯಾಕೆಂದರೆ ಒಳ್ಳೆ ಗ್ರಾಸ್ ಎಲ್ಲ ಉಂಟು, ಅಲ್ಲಿ ಕೂತ್ಕೊಂಡು ತಿನ್ಬೋದು, ಎಂಜಾಯ್ ಮಾಡ್ಬೋದು. ಹಾಗೆ ವೆದರ್ ಕೂಡ ಈಗ ಸ್ವಲ್ಪ ಚೇಂಜ್ ಆಗ್ತಾ ಉಂಟು, ಅದಕ್ಕೆ ನಾವು ಕೂಡ ಇಲ್ಲಿ ಬಂದಿದ್ದೇವೆ. ಇವನ್ ನೋಡಿ, ಇವನಿಗೆ ಫುಟ್ಬಾಲ್ ಅಂದರೆ ತುಂಬ ಇಷ್ಟ. ನೋಡಿ ಎಷ್ಟು ನೀಟಾಗಿ ಇಟ್ಟಿದ್ದಾರೆ. <laughs>
Hello, my name is Jess.
ನನ್ನ Say something.
So football is my favorite sport.
Hmm
I got chips here. So this is Al Majaz Park. Come, I will show you around.
Friends, ನಿಮಗೆ ಈ ಕಾಣ್ತಾ ಇದೆ ಅಲ್ಲ, ಅದು ಮಾಸ್ಕ್. ಇದು ಅಲ್ಮಜಾಸ್ನ ಪಾರ್ಕಿನ ಮಧ್ಯದಲ್ಲಿ ಒಂದು ಮಾಸ್ಕ್ ಇದೆ.
So can I?
ಇದು ಕಾಣ್ತಾ ಇದೆ ಅಲ್ಲ, ಇದು ರೆಡ್ ಕಾರ್ಪೆಟ್. ಇದರಲ್ಲಿ ವಾಕ್ ಮಾಡ್ಬೋದು.
What? This is not red carpet.
ಮತ್ತೆ
This is walking line for boys.
Yeah
Not red carpet. Red carpet. This is floor.
ಮತ್ತೆ ಅಂದರೆ ವಾಕ್ ಮಾಡ್ಲಿಕ್ಕೆ ಇದು ರೆಡ್ ಕಾರ್ಪೆಟ್.
This is not red carpet, brother.
ಇದರಲ್ಲಿ cycling ಮತ್ತೆ ಇದು ಎಲ್ಲ Allowed ಇಲ್ಲ, ಸೈಕ್ಲಿಂಗ್ ಮಾಡಲಿಕ್ಕೆ ಎಲ್ಲ ಇಲ್ಲ ನೋಡಿ.
Any?
ಮುಂದೆ ಕಾಣ್ತಾ ಉಂಟಲ್ಲ, ಅದು ವಾಟರ್ ಫೌಂಟೇನ್. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಇದು ವಾಟರ್ ಫೌಂಟೇನ್. ಎರಡು ಸೈಡಲ್ಲೂ ಇದೆ.
ಹಸಿರಾಗಿದೆ, ಗೂಡ ಬಿಡಲು ಹಕ್ಕಿಯು ಹಾತೊರೆದಿದೆ, ತನ್ನದೆಂಬ ರೆಕ್ಕೆಯ ಪಾನಿಗೊಡ್ಡಿದೆ. ಸೋ
Bye.
Friends, ಅದು ಕಾಣ್ತಾ ಇದೆ ಅಲ್ಲ, ಅದು ಮಾಸ್ಕ್ ನೋಡಿ. ಆ ಸೈಡಲ್ಲಿ ಮೇನ್ ರೋಡ್ ಮತ್ತೆ ಮಾಸ್ಕ್, ಮತ್ತೆ ಇದು ದೊಡ್ಡ ಪಾರ್ಕ್, ಇದು ವಾಟರ್ ಫೌಂಟೇನ್.
ಬರಿದಾದ ಭುವಿ ಮಧ್ಯೆ ಹಸಿರಾಗಿದೆ, ಗೂಡ ಬಿಡಲು ಹಕ್ಕಿಯು ಹಾತೊರೆದಿದೆ, ತನ್ನದೆಂಬ ರೆಕ್ಕೆಯ ಪಾನಿಗೊಡ್ಡಿದೆ. ಸೋತಾಯಿ ಸಮಯ ಹಾಡಾಗಿ.
ಡೋನಟ್ ಬೇಕಾ ಯಾರಿಗೆ ಆದರೂ? Donut donut.
ಇಲ್ಲಿ ಕಾಣ್ತಾ ಉಂಟಲ್ಲ, ಇದು ಗ್ರೌಂಡು. ಇದು ಮಕ್ಕಳಿಗೆ ಆಡಲಿಕ್ಕೆ, ಅಂದರೆ ಸ್ಕೇಟಿಂಗ್ ಮಾಡ್ಬೋದು, ಸೈಕ್ಲಿಂಗ್ ಮಾಡ್ಬೋದು. ಮೊದಲೆಲ್ಲ ಇಲ್ಲಿ ಲೈಟ್ಸ್ ಎಲ್ಲ ಇತ್ತು, ಈಗ ಅವರು ಗೊತ್ತಿಲ್ಲ ಬಂದ್ ಮಾಡಿದ್ದಾರೆ. ಅಂದರೆ ಲಾಸ್ಟ್ ಟೈಮ್ ನಾವು ಬರುವಾಗ ಎಲ್ಲ ಲೈಟಿಂಗ್ಸ್ ಇತ್ತು.
ಜೇಸ್,
Yeah, what's up, boy?
ಇಲ್ಲಿ ನೋಡಿ, ಜೇಸ್ ಎಂಜಾಯ್ ಮಾಡ್ತಾ ಇದ್ದಾನೆ. ಇದಕ್ಕೆ ಟೆನ್ ಮಿನಿಟ್ಸಿಗೆ ಟ್ವೆಂಟಿ ದಿರಮ್. ಸಿಂಗ್ ಜೇಸ್.
What's up?
Friends, ಅಲ್ಲಿ ಕಾಣ್ತಾ ಉಂಟಲ್ಲ, ಅದು ವಾಟರ್ ಫೌಂಟೇನ್. ಈಗ ಸ್ಟಾರ್ಟ್ ಆಗ್ತದೆ. ಈಗ ಏಯ್ಟ್ ಟ್ವೆಂಟಿ ಆಯಿತು. ಈಗ ಅರ್ಧ ಗಂಟೆಗೊಮ್ಮೆ ಇರ್ತದೆ. ಏಯ್ಟ್ ತರ್ಟಿಗೆ ಈಗ ಸ್ಟಾರ್ಟ್ ಆಗುತ್ತೆ ಮ್ಯೂಸಿಕಲ್ ವಾಟರ್ ಫೌಂಟೇನ್. ನೋಡಿ, ಇದು ಫುಲ್ ಶಾರ್ಜಾ. ನೀವು ನೋಡ್ತಾ ಇದ್ದೀರಲ್ಲ ಶಾರ್ಜದ್ದು ಫುಲ್ ವ್ಯೂ. ಇದು ಕಾರ್ನಿಷ್. ಈ ಪ್ಲೇಸ್ ಇದ್ದ ಹೆಸರು ಅಲ್ಮಜಾಸ್ ಪಾರ್ಕ್. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ. ಚಿಪ್ಸ್, ಲೇಸ್ ಚಿಪ್ಸ್ ತಿನ್ನೋದು ತುಂಬಾ ಒಳ್ಳೇದಿದೆ.
ಇಲ್ಲಿ ನೋಡಿ ಮಾರ್ಯಾರೆ ನನ್ನ ಅವಸ್ಥೆ. ನಾನು ಕೂಡ ನನ್ನ ಮಗನೊಂದಿಗೆ ಟ್ರೈನ್ Ride ಮಾಡ್ತಾ ಇದ್ದೇನೆ. ಅಂದರೆ ಮಕ್ಕಳೊಂದಿಗೆ ನಾವು ಕೂಡ ಮಕ್ಕಳಾಗಬೇಕಲ್ಲ, ಆಗ ಮಾತ್ರ ಖುಷಿ ಖುಷಿಯಾಗಿರ್ಬೋದು ಅಲ್ವಾ? ಏನು ಹೇಳ್ತೀರಾ?
Parking parking thank you.
Parking, parking.
ಇಲ್ಲಿ ನೋಡಿ, ಎಲ್ಲರೂ ವೀಕೆಂಡನ್ನು ತಮ್ಮ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗೆ ಅಲ್ಲಿ ನಿಮಗೆ ಕಾಣ್ತಾ ಉಂಟಲ್ಲ, ಅದು ಹಾಟ್ ಏರ್ ಬಲೂನ್.
ಹೋಗುವ.
ಇಲ್ಲಿ ನೋಡಿ ಫ್ಲವರ್ಸ್. ಜೀಸ್ ಪ್ರೀತಿ ನೋಡಿ ಇಲ್ಲಿ ಎಷ್ಟು ಒಳ್ಳೆ ನೋಡಿ ಮಾಡಿಟ್ಟಿದ್ದಾರೆ, ಒಳ್ಳೆ ಕಟ್ಟಿಂಗ್ ಮಾಡಿದ್ದಾರೆ ಇದಕ್ಕೆ.
Cockroach, cockroach.
Where is cockroach? Sim ಆ where is cockroach?
Ah,
Where is cockroach?
the cockroach.
ಸಿಂಪ್ಲಿಯಾ ಒಳ್ಳೆ ಕಳ್ಳ ನೀನು, ನನಗೆ ಬೇಡ, ಅಲ್ಲಿ ಕೊಡು ಪ್ರೀತಿ.
Ah,
ಹಾಂ, ಸ್ಟಾರ್ಟ್ ಮಾಡಿ.
going here.
ಇಲ್ಲಿ ಕಾಣ್ತಾ ಉಂಟು, ಇದು ಕೂಡ ಮಕ್ಕಳ ಪ್ಲೇ ಏರಿಯಾ. ಇಲ್ಲಿ ಕೂಡ ಪೇ ಮಾಡಲಿಕ್ಕೆ ಉಂಟು. ಅಂದರೆ ಎಲ್ಲ ಪಾರ್ಕಲ್ಲಿ ಅಲ್ಲಲ್ಲಿ ಪ್ಲೇ ಏರಿಯಾವನ್ನು ಇಟ್ಟಿದ್ದಾರೆ, ಎಲ್ಲದಕ್ಕೆ ಪೇ ಮಾಡಿ ಮಕ್ಕಳಿಗೆ ಆಡಲಿಕ್ಕೆ. ಇದು ನೋಡ್ಬೋದು ತುಂಬ ಚೆನ್ನಾಗಿ. ಈಗ ಸೆಕೆಗೆ ಮಕ್ಕಳು ಸ್ವಲ್ಪ ಕಡಿಮೆ, ಮತ್ತು ವಿಂಟರ್ ಸಹ ಸ್ಟಾರ್ಟ್ ಆಗುವಾಗ ರಶ್ ಆಗುತ್ತೆ.
The girl like.
Jace ಕೂತ್ಕೊಳ್ತೀಯ ಅದರಲ್ಲಿ? ಜೇಸ್ ಕೂತ್ಕೊಳ್ಬೇಕಾ?
Oh.
ಪುಕ್ಕೆಲ್ಲ ನೀನು. ಫ್ರೆಂಡ್ಸ್, ಇದು ಕಾಣ್ತಾ ಉಂಟಲ್ಲ, ಇದು ಹಾಟ್ ಏರ್ ಬಲೂನು. ಇದಕ್ಕೆ ಹಂಡ್ರೆಡ್ ದಿರಮ್, ಅಂದರೆ ಇಂಡಿಯಾದ್ದು almost two thousand five hundred ಆಯಿತು. ಎಷ್ಟು ದೊಡ್ಡದಾಗಿದೆ ಅಲ್ಲ ಈ ಹಾಟ್ ಏರ್ ಬಲೂನ್. ನನಗೆ ಹೋಗು ಅಂತಾಯಿತು ಆಯಿತಾ ಮೇಲೆ, ಮತ್ತೆ ಅದು ಯಾರು ಇಲ್ಲದ್ದು ನೋಡಿ ಪುಕ್ಕೆಲ್ಲ ನಾನು ಕೂಡ ಹೋಗಲಿಲ್ಲ. ಹಾಗೆ ಟಿಕೆಟೆಲ್ಲ ಇಲ್ಲಿ ಕೌಂಟರ್ ಇದೆ, ಟಿಕೆಟಲ್ಲಿ ಮೊದಲೇ ಬುಕ್ ಮಾಡಬೇಕು. ಅಂದರೆ ಟಿಕೆಟ್ ಬುಕ್ ಮಾಡಿ ಮತ್ತೆ ಮೇಲೆ ಹೋಗುದು. ಹಾಗೆ ನಾನು ಮೇಲೆ ಹೋದರೆ ಕೆಳಗೆ ಬರಲಿಕ್ಕಿಲ್ಲ.
So I will ask you all of you questions.
Okay,
So one of my question is, what is Italy's famous food? There are two.
option option yeah
The option is one, uh, one pasta, pasta and pizza.
pizza and pasta.
Correct. You?
Okay, one point.
Renita got one point.
Okay,
Now I will ask. Oh, okay. Second is,
ತಾನೇ video.
which is U A E's biggest uh, building?
Okay, Burj Khalifa. Okay okay, one point for her.
Uh, one point. You both have one point.
ಇಲ್ಲಿ ನೋಡಿ ಬ್ಲಾಕ್ ಮಾಡಿದ್ದಾರೆ, ಬ್ಲಾಕ್ ಬ್ಲಾಕ್ಸ್ ಟೈಪ್. ಈಗ ಒಂಬತ್ತು ಗಂಟೆ ಆಯಿತು, ಈಗ ಸ್ಟಾರ್ಟ್ ಆಗ್ತದೆ ಇದು musical fountain.
Four, three, two.
One
ಬೆಂಬಲತೆಯು ತಂದಂತ ಹೂವು ಮುಡಿಯೇರೆ ನಲಿವು ಮುಡಿಜಾರೆ ನೋವು ಕೈಗೂಡಿದಾಗ ಕಂಡಂತ ಕನಸು ಅದೃಷ್ಟದಾಟ ತಂದಂತ ಸೊಗಸು ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ.
ಒಳ್ಳೆ ಫೀಲ್ ಆಗ್ತದಲ್ಲ.
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ತುಟಿ ಮೇಲೆ ಬಂದಂತ ಮಾತೊಂದೇ ಒಂದು, ಎದೆಯಲ್ಲಿ ಉಳಿದಿತ್ತು ಮುನ್ನೂರ ಒಂದು. ಮೂರು ಗಂಟೆಯಲ್ಲಿ ಬಾಳ ನಂಟು ಕೇಳಿ ಪಡೆದಾಗ ಸಂತೋಷ ಉಂಟು. ನಿನ್ನ.
ಇದು ಮಾಸ್ಕ್ ಅಲ್ಮಜಾಸ್ ಪಾರ್ಕಲ್ಲಿರೋದು. ಅದು ನಾನು ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೇನೆ ನೋಡಿ.
Why did the chicken cross the road?
Why?
To get to the other side.
No.
You know why people are excited?
Why?
Because they're fascinated. Get it?
Friends, ನಿಮಗೆ ಅದು ಟ್ರೈನ್ ಥರ ಕಾಣ್ತಾ ಉಂಟಲ್ಲ, ಅದು ಗೋಲ್ಡ್ ಸೂಕು. ಇದು ಶಾರ್ಜಾದಲ್ಲಿದೆ.
Akila.
ಹಾಕಿನಿ ಆಗಿಲ್ಲ.
You know Hindi? What's your uh, what? Uh, uh, okay.
ಇದು ಉಂಟಲ್ಲ, ಟ್ರೈನ್ ಹಾಗೆ ಕಾಣ್ತಾ ಉಂಟು, ಇದು gold souk.
Uh, what is your favorite one devices?
Traffic traffic,
I use after eighteen. Ask Preeti when she started using.
When you started phone, you are using now.
jam jam traffic.
Preeti, too much watching is not good for eyes ಅಲ್ಲ.
ಇದು ಇದು ರೋಲಾ ರೋಲಾ ಇದು ಉಂಟಲ್ಲ,
You do it.
ಇದು ಹಳೆ ಶಾರ್ಜಾ, ಓಲ್ಡ್ ಶಾರ್ಜಾ ಇದು.
ಅಲ್ಲ ರೋಲಾ, ಇದಕ್ಕೆ ರೋಲಾ ಅಂತ ಹೇಳುದು.
ಓಲ್ಡ್ ಶಾರ್ಜಾ.
ಹೌದಾ?
World Sharjah.
Friends, ಇದು ಒಂದು ಮುಂಬೈ ಥರ, ಅಂದರೆ ಬಾಂಬೆ ಥರ. ಅಂದರೆ ಅಲ್ಲಲ್ಲಿ ಶಾಪ್ಸ್ ಇದೆ, ನಿಮಗೆ ಎಷ್ಟು ಬೇಕೋ ಅಷ್ಟು ಬಾರ್ಗೇನ್ ಮಾಡ್ಬೋದು ಇಲ್ಲಿ. ಅಂದರೆ ಎಲ್ಲ ರೀತಿ ಎಂತ ಬೇಕು ನಿಮಗೆ ಎಲ್ಲ ವಸ್ತು ಇಲ್ಲಿ ಸಿಗ್ತದೆ ಇದು ರೋಲಾದಲ್ಲಿ. ಈಗ ನಾವು ಬಂದಿದ್ದೇವೆ ಪಾನೂರ್ ರೆಸ್ಟೋರೆಂಟಿಗೆ ಹೊಟ್ಟೆ ಪೂಜೆ ಮಾಡಲಿಕ್ಕೆ. ತುಂಬ ಹಸಿವಾಗಿತ್ತು.
ಜೀಸ್ restaurant, ಜೀಸ್ Restaurant,
ಗಂಟೆ ಆಯಿತು ಹನ್ನೊಂದುವರೆ.
When are you leaving?
Panoor restaurant.
When are you leaving? If this is very hot, this is plastic, right?
ನೀರಿದ್ದು colour ನೋಡಿ.
The water will leak.
ಇದಕ್ಕೆ Medicine ಹಾಕ್ತಾರೆ, medicine.
Yeah. One time it happened when we went.
ಜೀರಿಗೆ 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 ನೀರು.
How did it survive?
ಇದು ಕಾಂಪ್ಲಿಮೆಂಟ್ರಿ. ಇದು mint Lime juice, ಒಳ್ಳೆದುಂಟು, ಒಳ್ಳೆ taste ಉಂಟು.
How did it survive? Those here and there Welcome to my Channel A S M R
ಎಂತ ಅದು ಜ್ಯೂಸ್ ಕುಡಿಯೋದು? ಇಲ್ಲಿ ಫುಡ್ ಒಳ್ಳೆಯದು ಸಿಗ್ತದೆ ಆಯಿತಾ. ಅಂದರೆ ಯಾವಾಗ ಬಂದರೂ ವೆಯ್ಟಿಂಗೇ ವೆಯ್ಟಿಂಗ್ ಮಾಡಬೇಕು, ಯಾಕೆಂದರೆ ಅಷ್ಟು ರಶ್ ಈ ರೆಸ್ಟೋರೆಂಟಲ್ಲಿ. ಮತ್ತು ತುಂಬ ಟೇಸ್ಟಿ ಫುಡ್. ನಾವು ಆರ್ಡರ್ ಮಾಡಿದ್ದೆವು ಅಪ್ಪಂ ಮತ್ತು ಕೇರಳ ಪರಾಟ. ನನಗೆ ಕೇರಳ ಪರಾಟ ಅಂದರೆ ತುಂಬ ಇಷ್ಟ. ಮತ್ತು ಡ್ರ್ಯಾಗನ್ ಚಿಕನ್ ಮತ್ತು ಇನ್ನೊಂದು ಚಿಕನ್ ಗ್ರೇವಿ ತುಂಬ ಯಮ್ಮಿ ಇತ್ತು. ನಾನು ಈಗ ಊಟ ಮಾಡ್ತಾ ಇದ್ದೇನೆ. ಮತ್ತು ನೋಡಿ ಎಷ್ಟು ಟೇಸ್ಟಿಯಾಗಿದೆ ಊಟ. ಈ ರೆಸ್ಟೋರೆಂಟಿನ ಹೊರಗಡೆ ಒಂದು ಬೋರ್ಡ್ ಹಾಕಿದ್ದಾರೆ. ಈ ಬೋರ್ಡಲ್ಲಿ ಬರೆದಿದೆ ಇವತ್ತು ಸ್ಪೆಷಲ್ ಏನಂತ, ಏನೆಲ್ಲ ಸ್ಪೆಷಲ್ ಇಲ್ಲಿ ಸಿಗ್ತದೆ ಅಂತ. ಮತ್ತು ಈಗ ಓಣಂ ಅಲ್ಲ, ಹಾಗೆ ಓಣಂ ಇದ್ದು ಕೂಡ ಸ್ಪೆಷಲ್ ಅವರು ಹಾಕಿದ್ದಾರೆ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.